ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಮಕ್ಕಳಿಗಾಗಿ ಉದ್ದೇಶಿತವಾದ ಪವಿತ್ರ ಸ್ಥಳ ಈಚೆಗೆ ಪರಿಸರದ ಅಸುರಕ್ಷತೆ ಮತ್ತು ದುಸ್ಥಿತಿಯ ಪರಿಣಾಮವಾಗಿ ಬೆಳಕಿಗೆ ಬಂದಿದೆ. ಈ ಶಾಲೆಯಲ್ಲಿ ಸರಿಯಾದ ಮೂಲ ಸೌಕರ್ಯಗಳ ಕೊರತೆಯಿಂದ ಮಕ್ಕಳು ನಿರಾಶೆಗೊಳ್ಳುತ್ತಿರುವುದು ಪೋಷಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಶಾಲೆಯ ಸುತ್ತಲೂ ಕಾಡುಗಳಷ್ಟು ದಟ್ಟವಾಗಿ ವೃಕ್ಷ ಮತ್ತು ಗುಂಡಿಗಳು ತುಂಬಿದ್ದು ಮಕ್ಕಳಿಗೆ ಯಾವುದೇ ಸುರಕ್ಷತೆ ಇಲ್ಲ ಎಂಬ ಭಾವನೆ ಮೂಡಿಸಿದೆ. ಕ್ರೀಡಾಂಗಣದ ಕೊರತೆಯಿಂದ ಮಕ್ಕಳು ಸ್ವಾಸ್ಥ್ಯ ಮತ್ತು ಮನರಂಜನೆಯ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಕಲ್ಲುಬಂಡೆ ಮತ್ತು ಅಸಮತೋಲನ ಮೈದಾನಗಳಿಂದ ಶಾಲೆಯ ಪರಿಸರ ತೀವ್ರ ಅಜಾಗರೂಕತೆಯನ್ನು ಪ್ರತಿಬಿಂಬಿಸುತ್ತಿದೆ. ಶಾಲೆಯು ಸರಿಯಾದ ರೀತಿಯಲ್ಲಿ ಪರಿಶೀಲನೆಗೆ ಒಳಪಡಿಸಿ ಮಕ್ಕಳ ಸುರಕ್ಷತೆ ಮತ್ತು ಮೂಲಭೂತ ಸೌಲಭ್ಯಗಳು ಸಜ್ಜುಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ. ಶಾಲೆಯ ಸ್ವಚ್ಛತೆ, ಕ್ರೀಡಾ ಸೌಲಭ್ಯಗಳ ನಿರ್ಮಾಣ ಮತ್ತು ಮಕ್ಕಳಿಗಾಗಿ ಸುರಕ್ಷಿತ ವಾತಾವರಣವನ್ನು ಕಲ್ಪಿಸುವಂತೆ ಪೋಷಕರು ಆಗ್ರಹಿಸಿದ್ದಾರೆ. ಇಂದಿನ ಮಕ್ಕಳೇ ನಾಳಿನ ನಮ್ಮ ಪ್ರಜೆಗಳು ಎಂಬ ನಂಬಿಕೆಯಿಂದ ಪೋಷಕರು ಮತ್ತು ಸ್ಥಳೀಯರು ಸರ್ಕಾರದ ಅಧಿಕಾರಿಗಳಿಗೆ ತೀವ್ರ ಮನವಿ ಮಾಡುತ್ತಿದ್ದಾರೆ. ಈ ಹಿಂದೆ ತಪ್ಪಿದಂತೆ ಈಗ ಆದಷ್ಟು ಬೇಗ ಶಾಲೆಯ ದುಸ್ಥಿತಿಯನ್ನು ಸರಿಪಡಿಸಿ ಮಕ್ಕಳಿಗೆ ಸ್ವಪ್ನಮಯ ಭವಿಷ್ಯ ರೂಪಿಸಬೇಕಾಗಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೆಂದರೆ ತಕ್ಷಣ ಕ್ಷೇತ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ವಹಿಸುವ ಅಗತ್ಯವಿದೆ. ಪೋಷಕರು ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಬಯಸುತ್ತಿದ್ದು ಶಾಲೆಯ ಪುನರ್ವ್ಯವಸ್ಥೆ ಕಲ್ಪಿಸುವ ನಿರೀಕ್ಷೆಯಲ್ಲಿದ್ದಾರೆ.
ಮಕ್ಕಳು ಮಕ್ಳು ಯಾಕೆ?
ಅದು ಅದು ಸರ್, ಆ ಚೈನ್ ಲಿಂಕ್ ಫೆನ್ಸಿಂಗ್ ಹಾಂ
ಇಲ್ಲ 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 ಸರ್, ಒಂದು ನಿಮಿಷ. ಒಬ್ಬರು ಇಂಜಿನಿಯರ್ ಆಗಿ ನೀವು ಕೆಲಸ ವರ್ಕ್ ಫಿನಿಶಿಂಗ್ ಮಾಡ್ದಲೆ ಸಣ್ಣ ಮಕ್ಕಳನ್ನ ಇದರೊಳಗೆ ತಂದು ಬಿಡೋದು ತಪ್ಪು.
ಒಂದು ಹಾಂ ಹೇಳಿ.
ಒಂದು ಹೇಳ್ತೀನಿ ಕೇಳಿ, ನಿಮಗೆ ಇನ್ನೂ ಒಂದು ತಿಂಗಳು ಟೈಮ್ ತಗೊಂಡು ಮಾಡಿ. ಅದಕ್ಕೆ ಯಾಕೆ ಅರ್ಜೆಂಟ್ ಮಾಡ್ತಾ ಇದ್ದೀರಾ ಅದನ್ನ? ಇನ್ನು ಮಕ್ಕಳನ್ನ ಬಿಡೋದಾ?
ಆಯಿತು, ಮಾಡೋಣ ಸರ್, ಆಯಿತು, ಮಾಡೋಣ ಮಾಡೋಣ.
ಮಕ್ಕಳನ್ನ ಒಳಗಡೆ ಬಿಡೋಕೆ ನೀವು ಯಾಕೆ ಪರ್ಮಿಷನ್ ಕೊಡ್ತಾ ಇದ್ದೀರಾ?
ಈಗ sir, chain link chain link fencing ಮಾಡೋದಕ್ಕೆ ಮಿನಿಮಮ್ಮು ಐದರಿಂದ ಎಂಟು ದಿನ ಬೇಕು. Order ಕೊಟ್ಟು order ಕೊಟ್ಟಾಗಿದೆ, ಕೊಟ್ಟು ಟೂ ಡೇಸ್ ಆಗಿದೆ, ಅಡ್ವಾನ್ಸು ಕೊಟ್ಟಾಗಿದೆ, ಮಾಡ್ತಾ ಇದ್ದಾರೆ.
Okay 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 okay
ಅಷ್ಟರೊಳಗೆ ಬಂತು ಅಂದ್ರೆ ಅದನ್ನ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
okay
ಮಾಡ್ಕೊಂಡು ಇವ್ರು ಹದಿನಾರಕ್ಕೆ ಬೇಕು ಅಂತ ಹೇಳಿದ್ರಲ್ಲ, ಅದ್ರೊಳಗೆ ಆಯಿತು ಅಂದ್ರೆ ಹದಿನಾರು.
okay ನಾವೇ ಸಹ ಸ ಇದು ನಾವು ಶಾಸಕರ ಗಮನ ತರ್ತೀವಿ ಇದನ್ನ.
ಹಾಂ ಹಾಂ
ಅದಿರಲಿ, ನಿಮ್ಮ ನಿಮ್ಮ ಅಧಿಕಾರಿ ಅಂದರೆ ನೀವು ಒಬ್ಬರು ಗೌರ್ಮೆಂಟ್ ಅಫೀಸಲ್ ಅಧಿಕಾರಿಯಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಸರ್,
ಯಾಕೆಂದರೆ ಮಕ್ಕಳನ್ನ ಇದ್ರೊಳಗೆ ಬಿಡ್ಬೋದಾ ಫಿನಿಶಿಂಗ್ ಆಗದರೆ? ಇದು ಪ್ರಶ್ನೆ.
ಫಿನಿಶಿಂಗ್ ಆಗದಲ್ಲೇ ಬಿಡಂಗಿಲ್ಲ.
ಹಾಂ,
ಇದು ಮೇಜರ್ ಪ್ರಾಬ್ಲಮ್ಸ್ ಏನು ಇಲ್ಲ ಇಲ್ಲಿ ಸರ್.
ಕಾಂಪೌಂಡೇ ಇಲ್ವಲ್ರಿ? ಕಾಂಪೌಂಡ್ ಮಕ್ಕಳು ಬರೀ ಇಲ್ಲ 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 ಅಲ್ಲೆಲ್ಲ ಏನು ಬಾಲಕಿಯರ ಏನು ಗೃಹ ಈ ಗೃಹ ಇದೆಯಲ್ಲ, ಅಲ್ಲಿ ಕಾಂಪೌಂಡೇ ಇಲ್ಲ ನೋಡಿದ್ದೀನಿ ನಾನು.
ಇಲ್ಲೆಲ್ಲ ಕಾಂಪೌಂಡ್ ಇದೆ, ಹಿಂದ್ಗಡೆ ಇದೆ, ಅಲ್ಲೂ ಕಾಂಪೌಂಡ್ ಆಗಿದೆ ಸರ್, ಆಗಿದೆ ನೋಡಿ, ಬನ್ನಿ ತೋರಿಸ್ತೀನಿ ಬೇಕಾದ್ರೆ.
ನಾನು ಇವಾಗ ನೋಡ್ಕೊಂಡ್ ಬಂದೆ.
ಇಲ್ಲಿ ಆಗಿದೆ, ಅಲ್ಲಿ ಆ ಕಡೆ ಹಿಂದೆ ಅಲ್ಲಾಗಿಲ್ಲ.
ಕಡೆ ಸೈಡ್ ಆಗಿಲ್ಲ.
ಆ ಸೈಡ್ ಯಾವ್ದು ಅಂದ್ರೆ
ಅಲ್ಲಿ ಏನಂದ್ರೆ
ಅದೇ ಮೇನೇ ಮೇನ್ ಅದೇ ಮೇನ್.
ಫಾರೆಸ್ಟ್ ಏರಿಯಾ ಆ ಕಡೆ ಆಗಿಲ್ಲ, ಅಲ್ಲಾಗಿಲ್ಲ, ಇಲ್ಲಾಗಿದೆ. ಇಬ್ಬಾಗ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಾಗಿದೆ,
ಇಲ್ಲೆಲ್ಲ ಆಗಿದೆ, ಈ ಕಡೆ ಆಗಿಲ್ಲ.
ಈಗ
ಆ ಕಡೆ ಮೇನ್ ಮಕ್ಕಳು ಉಳ್ಕೊಳ್ಳೋ ಜಾಗ, ಮಕ್ಕಳು ಉಳ್ಕೊಳ್ಳೋ ಜಾಗ ಇದೆಯಲ್ಲ, ಅಲ್ಲಿ
ಹಿಂದ್ಗಡೆ ಇರೋದು ಅಲ್ಲಾಗಿಲ್ಲ. ಹಾ, ಅಲ್ಲಿ ಆ ಕಡೆ ಬಾಯ್ಸ್ ಗಾರ್ಮೆಂಟ್ಸ್ ಹತ್ರ
ಸರ್, ಈಗ ಎಕ್ಸ್ಟ್ರಾ ಪ್ರಶ್ನೆ.
ಸುರಕ್ಷತೆ ಮೇನು.
ಸರ್, ಬಾಯ್ಸ್ ಗಾರ್ಮೆಂಟ್ಸ್ ಹತ್ರ ಜಡ್ಡಿದು ಇದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ನಮ್ಗೆ.
ಇಲ್ಲ ಇಲ್ಲ, ಒಂದು ನಿಮಿಷ. ಇಲ್ಲಿ ಇಲ್ಲಿ.
ರೈತರು ನಮ್ ಜಾಗ.
ಭದ್ರತೆ ಇರಬೇಕು ಅಂತ ಕೇಳೋಣ ನೋಡೋಣ. ಹ್ಮ್ ಎಲ್ಲ ನೀರಿನ ವ್ಯವಸ್ಥೆ ಮಾಡಿಸ್ತಾರಂತೆ, ಎಲ್ಲ ರೆಡಿ ಆಗಿದೆ ಅಂತೆ.
ಹೋಗ್ಬಿಟ್ನಪ್ಪ, ಇದೆಲ್ಲ ಆಗಲ್ಲ.
ನೋಡೋಣ ಮಾತಾಡ.
ಕಾಂಪೌಂಡ್ ಇಲ್ದಲೆ.